ಈ ಕಮಂಡರುವ ಗಂಗಾಜಲದಂತೆ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದುರಿದ ಕಾಡಿನಂತೆ ನಿಬಿಡವಾಗಿ ಕಾಣಿಸುತ್ತಿರುವುದು. ಅದು ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು.
ಒಲವ ನೋಡೆ ಮನಕ್ಕೆ ಮೋದ ಒಲುಲಾಗಿ ಸುಮ್ಮನೆ. ಒಲವ ನೋಡೆ ಮನಕ್ಕೆ ಮೋದ ಒಲುಲಾಗಿ ಸುಮ್ಮನೆ. ಕನಕುಬಾಗ ನ್ಯಾಯವ ಸಮೀಪೆ, ಕನಕುಬಾಗ ನ್ಯಾಯವ ಸಮೀಪೆ, ನಿನ್ನ ಪಾದ ಸಂಗಕ್ಕೆ. ಒಲವ ನೋಡೆ ಮನಕ್ಕೆ ಮೋದ ಒಲುಲಾಗಿ ಸುಮ್ಮನೆ.
ಬಾ ವಸುಂಧರ, ಬಾ.
ಗುರುದೇವನಿಗೆ ನಮಸ್ಕರಿಸಿದನು.
ಬಾ ವಸುಂಧರ, ಬಾ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಬಂದ ಕಾರ್ಯಾಕ್ರಮ ತೋರುತ್ತಿದೆ.
ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವ ಸಲುವಾಗಿ ಗರುತ್ಮಂತನು ಮಹೇಂದ್ರನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುತ್ತಿರುವ ಸಂಭ್ರಮವು ನನಗಾಯಿತು ಈ ದಿವಸದಲ್ಲಿ.
ಓ ವಾಸುಂದರ, ಅದ್ಯಾವ ಅಮೃತ ಕಲಶವನ್ನು ತೆಗೆದುಕೊಂಡು ಹೋಗಲು ಕಾರ್ಯದಲ್ಲಿ ಹೋಗಿರುವೆ?
ಮಹಾತ್ಮನೇ, ನಾಳಿನ ಸತ್ರಯಾಗದ ಮಹೋತ್ಸವಕ್ಕೆ ನಾರಾಯಣ ಶಿವನಾಮೃತವೆಂಬ ಅಮೃತ ಕಳಸವನ್ನು ತರುವನು. ಅದನ್ನು ನಾನು ಸೇವಿಸುವುದಕ್ಕಾಗಿಯೇ ಅಲ್ಲಿಗೆ ಹೊರಟಿರುವುದು. ಈ ವಿಚಾರವು ನಿಮಗೆ ತಿಳಿಯದೇ ದೇವ?
ವಾಸುಂದರ, ತಿಳಿದಿದ್ದರೂ ಇರಬಹುದು. ಮಕ್ಕಳು ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಕ್ಷತ್ರಿಯಾಗ ಎಂದರೇನು, ಇವುಗಳು ಎಂದರೇನು? ಕಾಲುವೆಯನ್ನು ದಾಟಲು ಸಾಧ್ಯವಿಲ್ಲದವರಿಗೆ ಗಗನವನ್ನು ಹಾರಲು ಹಂಬಲಿಸಿದಂತಾಗಿದೆ ದೇವತೆಗಳ ಮನೋರಥ.
ಗುರುದೇವ, ಅಲ್ಲಿಗೆ ಜಗದೀಶ್ವರನಾದ ಮಹೇಶ್ವರನು ಅಗ್ರ ಪೂಜೆಯನ್ನು ವಹಿಸಿಕೊಂಡಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸುವುದೇ? ಅಲ್ಲದೆ ಆ ಪರಮೇಶ್ವರನ ಕೃಪೆಗೆ ಪಾತ್ರನಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ?
ವಾಸುಂದರ, ಆ ಪರದೇಶ ರೂಪವನ್ನು ನೋಡಬೇಕಾದ ವಿಷಯವೇನಿದೆ?
ಮಹಾತ್ಮನೇ, ನಾಳೆ ಅದು ಮಹರ್ಷಿಗಳಾದ ನಿಮ್ಮಿಂದಲೇ ಹೊರಬೀಳುವುದು. ಆ ಪರದೇಶಿ ಪರಮೇಶ್ವರನು ಪರದೇಶಿಯಾದ್ದರಿಂದಲೇ ಅವನಿಗೆ ಮಂತ್ರ ದೋಷಿರುವುದು. ಆ ಪರಮೇಶ್ವರನಿಗೆ ರೂಪಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ, ಹಗಲಿರುಳು ನಿದ್ರೆ ಇಲ್ಲದೆ ಕೂಗುತ್ತಿರುವ ಬಾವಿಯ ರಾಟೆಯಂತೆ, ಬಹು ಕಷ್ಟದೆ ತೆರದಿ ಸುತ್ತುತ್ತಿರುವ ಬಾವಿಯ ರಾಟೆಯಂತೆ ವಿಷಮ ಸಂಸಾರದ ಹಂಗಿಲ್ಲ ಆ ಪರಮೇಶ್ವರನಿಗೆ. ಯಕ್ಷ ದಿವ್ಯ ಕದಂಬಗಳನ್ನು ಬಳಿದುಕೊಂಡು ಶೃಂಗಾರ ಭೂಷಿತನಾಗಿ ಮೆರೆಯಬೇಕೆಂಬ ಡಾಂಬೀಕರಣದ ಹಂಗಿಲ್ಲ ಆ ಪರಮೇಶ್ವರನಿಗೆ. ಆ ಪರದೇಶ ಸುಖವನ್ನು ಬಯಸುವವರಿಗೆ ಆ ಪರದೇಶಿಯು ಪರಮೇಶ್ವರನಾಗಿ ಕಾಣಿಸಿಕೊಳ್ಳುವನು ದೇವ.
ವಾಸುಂದರ, ಸಾಕು, ನಿಲ್ಲಿಸು. ಇರುವೆಯ ಕಣ್ಣಿಗೆ ಸಾಸುವೆ ಕೊಡವಾದಂತೆ, ಗೋಪಾಲ ಕೀಲಾಜಲವು ಪಿಪಿಲದ ಕಣ್ಣಿನ ನೋಟಕ್ಕೆ ಮಹಾಸಮುದ್ರವಾದಂತೆ ಆ ಪರಮೇಶ್ವರನ ಓರ್ವನೇ ನಿನಗೆ ಪಾತ್ರನು, ನನಗಲ್ಲ.
ಹಾಗನ್ನಬೇಡ ದೇವ. ರಸದಲ್ಲಿ ಇಕ್ಷು, ವಿಷದಲ್ಲಿ ಹಾಲಾಲ ಎಂಬ ಹೆಸರಾಂತ ಪರಮೇಶ್ವರನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನು ಹೊರಡುವನು ದೇವ.
ಏ! ಕ್ಷತ್ರಿಯಾಗ ದೇವತೆಗಳು ಕ್ಷತ್ರಿಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳನ್ನು, ನಾಲ್ಕು ತಲೆಗಳನ್ನು ಧರಿಸಿರುವ ವೈದಿಕನಾದ ಬ್ರಹ್ಮನು, ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗಿನಿಯಂತೆ ಕ್ಷೀರ ಸಾಗರದಲ್ಲಿ ಯಾವಾಗಲೂ ಜಡತ್ವನ್ನ ಮಲಗಿರುವ ವಿಷ್ಣು, ಇವರುಗಳು ಕ್ಷತ್ರಿಯಾಗ ಕಾರ್ಯದಲ್ಲಿ ಭಾಗವಹಿಸುವರಂತೆ. ಆದರೆ ಆ ಪರಮೇಶ್ವರನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿರುವುದು. ವಿಷ್ಣುವನ್ನು ವಿವೇಚಿಸಿದರೆ ಅವನು ಎರಡನೇ ಮೂರ್ತಿಯಾಗಿರುವನು. ಬ್ರಹ್ಮನಾದರೂ ಓರ್ವ ಸಾಮಾನ್ಯ ವೇಷಧಾರಿಯಾದ ಪುರೋಹಿತನು. ದಕ್ಷ ಬ್ರಹ್ಮ ಮೊದಲಾದವರು ನನಗೆ ಶಿಷ್ಯಂದಿರು. ಇರಲಿ, ಇರಲಿ, ದಕ್ಷನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಸಮಯ ಉಂಟು, ನಾನಿನ್ನೂ ಹೊರಡುವೆನು. ಯಾಕೋ ಏನು, ಈ ದಿವಸ ನನ್ನ ಮನಸ್ಸು ಚಂಚಲವಾಗಿ ತೋರ್ತಿದೆ. ಆದ್ದರಿಂದ ಈ ಶಿಲಾದರ್ಭದ ಮೇಲೆ ವಿಶ್ರಮಿಸಿಕೊಳ್ಳುವೆನು.